ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಈ ತಿಂಗಳ ಅಕ್ಕಿ ಜೊತೆ ಐದು ಕೆ ಜಿ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರದಿಂದ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಈ ಕಿಟ್ನಲ್ಲಿ ಏನೆಲ್ಲ ಸಿಗುತ್ತದೆ ಮತ್ತು ಎಷ್ಟು ಕೆ ಜಿ ಬರುತ್ತದೆ ಮತ್ತು ಏನೆಲ್ಲ ದೊರಕುತ್ತದೆ ಮತ್ತು ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಫಲಾನುಭವಿಗಳಿದ್ದರೆ ಅವ್ರಿಗೆ ಎಷ್ಟು ಸಿಗುತ್ತದೆ, ಅಕಸ್ಮಾತಾಗಿ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಫಲಾನುಭವಿಗಳಿದ್ದರೆ ಅವರಿಗೆ ಎಷ್ಟು ಕೆ ಜಿ ಸಿಗುತ್ತದೆ, ಇನ್ನೊಂದು ರೇಷನ್ ಕಾರ್ಡಲ್ಲಿ ಐದು ಫಲಾನುಭವಿಗಳಿದ್ದರೆ ಅವರಿಗೆ ಎಷ್ಟು ಕೆ ಜಿ ಇಂದಿರಾ ಆಹಾರ ಕಿಟ್ ಸಿಗುತ್ತದೆ ಮತ್ತು ಆ ಕಿಟ್ನಲ್ಲಿ ಏನೆಲ್ಲ ಸಿಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಮೊದಲಿಗೆ ಹೇಳುತ್ತೇನೆ, ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ, ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ರಾಜ್ಯ ಸರ್ಕಾರ ಈಗ ಒಂದು ಮೂರರಿಂದ ನಾಲ್ಕು ತಿಂಗಳಾಯಿತು ಪ್ರತಿ ತಲಾ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು. ಆದರೆ ಈಗ ಸಡನ್ ಆಗಿ ಒಂದು ಎರಡರಿಂದ ಮೂರು ದಿನಗಳ ಹಿಂದೆ ಸಭೆಯಲ್ಲಿ ಮತ್ತೊಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅದೇನೆಂದರೆ, ಈಗ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಏನು ಸಿಗುತ್ತಿತ್ತು ನೋಡಿ ನಿಮಗೆ, ಆ ಐದು ಕೆ ಜಿ ಸಿಗುತ್ತದೆ. ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಸಿಗಬೇಕಾಗಿತ್ತು ನೋಡಿ, ಆ ಐದು ಕೆ ಜಿ ಅಕ್ಕಿ ಬದಲು ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡ್ತೇವೆ ಅಂತ ಮೊನ್ನೆ ಸಭೆಯಲ್ಲಿ ಒಂದು ಚರ್ಚೆ ಮಾಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಈ ಒಂದು ಚ ಸಭೆಯಲ್ಲಿ ಹೋಗಿದ್ರು. ಅವರು ಕೂಡ ಒಂದು ಚರ್ಚೆ ಮಾಡಿನೇ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆದ ಕಾರಣ ಮೊದಲಿಗೆ ಇಂದಿರಾ ಆಹಾರ ಕಿಟ್ಟಲ್ಲಿ ಏನೆಲ್ಲ ಸಿಗುತ್ತದೆ ಮತ್ತು ಐದು ಕೆ ಜಿ ಸಿಗುತ್ತೆ ಅಂತ ಹೇಳಿದ್ದೆ ನೋಡಿ, ಏನೆಲ್ಲ ಸಿಗುತ್ತದೆ ಅಂತ ಹೇಳುತ್ತೇನೆ ನೋಡಿ. ಇಲ್ಲಿ ಮೊದಲನೇದಾಗಿ ಇಂದಿರಾ ಆಹಾರ ಕಿಟ್ಟಲ್ಲಿ ಏನೆಲ್ಲ ಸಿಗುತ್ತದೆ ಅಂತ ಹೇಳುತ್ತೇನೆ ನೋಡಿ. ಮೊದಲನೇದಾಗಿ ಎರಡು ಕೆ ಜಿ ತೊಗರಿ ಬೇಳೆ, ಎರಡನೇದಾಗಿ ಒಂದು ಕೆ ಜಿ ಅಡುಗೆ ಎಣ್ಣೆ, ಮೂರನೇದಾಗಿ ಒಂದು ಕೆ ಜಿ ಸಕ್ಕರೆ, ನಾಲ್ಕನೇದಾಗಿ ಒಂದು ಕೆ ಜಿ ಉಪ್ಪು. ಹೌದು ಸ್ನೇಹಿತರೆ, ಇಲ್ಲಿ ಮತ್ತೊಮ್ಮೆ ಹೇಳುತ್ತೇನೆ ನೋಡಿ, ಎರಡು ಕೆ ಜಿ ತೊಗರಿ ಬೇಳೆ, ಒಂದು ಕೆ ಜಿ ಅಡುಗೆ ಎಣ್ಣೆ, ಒಂದು ಕೆ ಜಿ ಸಕ್ಕರೆ ಮತ್ತು ಒಂದು ಕೆ ಜಿ ಉಪ್ಪನ್ನು ವಿತರಣೆ ಮಾಡ್ತಿದ್ದಾರೆ ಇಂದಿರಾ ಆಹಾರ ಕಿಟ್ಟಲ್ಲಿ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಈಗ ಎಕ್ಸಾಂಪಲ್ಲಿ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಫಲಾನುಭವಿಗಳಿದ್ದರೆ ಅವ್ರಿಗೆ ಎಷ್ಟು ಸಿಗುತ್ತದೆ ಮತ್ತು ಎಕ್ಸಾಂಪಲ್ ಆಗಿ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಫಲಾನುಭವಿಗಳಿದ್ದರೆ ಅವ್ರಿಗೆ ಎಷ್ಟು ಸಿಗುತ್ತದೆ ಅಂತ ನೀವು ಕೇಳ್ಬೋದು. ಅದನ್ನು ಕೂಡ ಒಂದು ಮಾಹಿತಿ ನೀಡಿದ್ದಾರೆ ಅವರು ಮೊನ್ನೆ ಸಭೆಯಲ್ಲಿ. ಅದೇನೆಂದರೆ, ಈಗ ಎಕ್ಸಾಂಪಲ್ ಆಗಿ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಸದಸ್ಯರಿದ್ದರೆ, ಹೌದು ಸ್ನೇಹಿತರೆ, ಒಂದು ರೇಷನ್ ಕಾರ್ಡಲ್ಲಿ ಓನ್ಲಿ ಇಬ್ಬರು ಜನರು ಅಂದರೆ ಗಂಡ ಹೆಂಡತಿ ಅಥವಾ ಅಪ್ಪ ಮಗ ಹಿಂಗೆ ಇರ್ತಾರೆ ನೋಡಿ, ಅವರು ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರೇ ಸದಸ್ಯರಿದ್ದರೆ ಅವರಿಗೆ ಎಷ್ಟು ಕೆ ಜಿ ಸಿಗುತ್ತದೆ ಅಂತ ಹೇಳ್ತೇನೆ ನೋಡಿ. ಈಗ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಸದಸ್ಯರಿದ್ದರೆ, ಈಗ ಏನು ಹೇಳಿದೆ ನೋಡಿ, ತೊಗರಿಬೇಳೆ ಮತ್ತು ಅಡುಗೆ ಎಣ್ಣೆ, ಸಕ್ಕರೆ ಮತ್ತು ಉಪ್ಪು ಏನು ಹೇಳಿದೆ ನೋಡಿ, ಅವ್ರಿಗೆ ತಲಾ ಒಂದು ವ್ಯಕ್ತಿಗೆ ಅರ್ಧ ಕೆ ಜಿ ಅಂತೆ ಕೊಡುತ್ತಾರಂತೆ. ಈಗ ಎಕ್ಸಾಂಪಲ್ ಆಗಿ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಸದಸ್ಯರಿದ್ದರೆ ಅವರಿಗೆ ಒಂದು ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಅಡುಗೆ ಎಣ್ಣೆ, ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಉಪ್ಪು. ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಸದಸ್ಯರಿದ್ದರೆ ಅವರಿಗೆ ತಲಾ ವ್ಯಕ್ತಿಗೆ ಈಗ ಏನು ಹೇಳಿದೆ ನೋಡಿ, ಒಂದು ಕೆ ಜಿ ತೊಗರಿ ಬೇಳೆ, ಅರ್ಧ ಕೆ ಜಿ ಅಡುಗೆ ಎಣ್ಣೆ, ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಉಪ್ಪು, ಈ ರೀತಿಯಾಗಿ ವಿತರಣೆ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಅಕಸ್ಮಾತಾಗಿ ಒಂದು ರೇಷನ್ ಕಾರ್ಡಲ್ಲಿ ಮೂರರಿಂದ ನಾಲ್ಕು ಸದಸ್ಯರಿದ್ದರೆ ಅವರಿಗೆ ಎಷ್ಟು ವಿತರಣೆ ಮಾಡ್ತಾರಂದರೆ ಅವರಿಗೆ ಒಂದು ಕೆ ಜಿ ತೊಗರಿ ಬೇಳೆ, ಒಂದು ಕೆ ಜಿ ಅಡುಗೆ ಎಣ್ಣೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು ಹೀಗೆ ವಿತರಣೆ ಮಾಡ್ತಾರೆ ಸ್ನೇಹಿತರೆ. ಒಂದು ಕಾರ್ಡಲ್ಲಿ ಮೂರರಿಂದ ನಾಲ್ಕು ಸದಸ್ಯರಿದ್ದರೆ ಅವರಿಗೆ ತಲಾ ವ್ಯಕ್ತಿಗೆ ಒಂದು ಕೆ ಜಿ ಅಂತ ವಿತರಣೆ ಮಾಡ್ತಾರೆ. ಅಕಸ್ಮಾತಾಗಿ ಒಂದು ಕಾರ್ಡಲ್ಲಿ ಐದಕ್ಕಿಂತ ಹೆಚ್ಚು ಜನರಿದ್ದರೆ, ಅಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ಐದಕ್ಕಿಂತ ಹೆಚ್ಚು ಜನರಿದ್ದರೆ ಆ ಕುಟುಂಬಕ್ಕೆ ತಲಾ ವ್ಯಕ್ತಿಗೆ ಒಂದೂವರೆ ಕೆ ಜಿ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡ್ತಾರೆ. ಹೌದು ಸ್ನೇಹಿತರೆ, ಏನು ಹೇಳಿದೆ ನೋಡಿ, ತೊಗರಿಬೇಳೆ ಒಂದೂವರೆ ಕೆ ಜಿ, ಅಡುಗೆ ಎಣ್ಣೆ ಒಂದೂವರೆ ಕೆ ಜಿ, ಸಕ್ಕರೆ ಒಂದೂವರೆ ಕೆ ಜಿ ಮತ್ತು ಒಂದೂವರೆ ಕೆ ಜಿ ಉಪ್ಪನ್ನು ವಿತರಣೆ ಮಾಡ್ತಾರೆ ತಲಾ ಒಂದು ವ್ಯಕ್ತಿಗೆ ಸ್ನೇಹಿತರೆ. ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ಇಂದಿರಾ ಆಹಾರ ಕಿಟ್ಟಲ್ಲಿ ಏನೆಲ್ಲ ದೊರೆಯುತ್ತದೆ ಮತ್ತು ಒಂದು ಕುಟುಂಬದಲ್ಲಿ ಎಷ್ಟು ಸದಸ್ಯರಿಗೆ ಇದ್ದರೆ ಅವರಿಗೆ ಎಷ್ಟು ಸಿಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಅಕಸ್ಮಾತಾಗಿ ನಿಮಗೆ ಇನ್ನೂ ಮಾಹಿತಿ ದೊರಕಿಲ್ಲ ಅಂದರೆ ಮತ್ತೊಮ್ಮೆ ಇದೇ ವಿಡಿಯೋ ಪ್ಲೇ ಮಾಡಿ, ಖಂಡಿತವಾಗಿ ನಿಮಗೆ ಸ್ಪಷ್ಟನೆ ಆಗುವ ಹಾಗೆ ಇದೇ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.